Hello guys, good evening, welcome back to my channel. Time ಆಗಿದೆ ಆರು ಐವತ್ತ್ಮೂರು ಗೈಸ್, ಏಳು ಗಂಟೆ ಹತ್ರ ಹತ್ರ. ಆ್ಯಂಡ್ ಇವತ್ತು ಸೆಪ್ಟೆಂಬರ್ ಎರಡನೇ ತಾರೀಕು ಮಂಡೇ. ಸೊ ಇವತ್ತು ಈವ್ನಿಂಗಿಂದ ವ್ಲಾಗ್ ಶುರು ಮಾಡ್ತಿದ್ದೇನೆ. Because vlog ಮಾಡೋ ಎಂತ ಐಡಿಯಾ ಇರಲಿಲ್ಲ. ಆ್ಯಂಡ್ ನೀವು ನನ್ನ ವ್ಲಾಗಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಗೈಸ್, ಏನು ಅಂದರೆ ಅವತ್ತು ಸಂತೆಗೆ ಹೋದಾಗ Pasta ತಂದಿದ್ವಲ್ಲ, ಅದನ್ನ ಗುಂಡು ಮಾಡ್ತೇನೆ ಮಾಡ್ತೇನೆ ಅಂತ ಹೇಳ್ತಿದ್ಲು, ಇದುವರೆಗೂ ಮಾಡಿರಲಿಲ್ಲ. ಸಂತೆಗೆ ಹೋಗಿ ಒಂದು ತಿಂಗಳಾಯ್ತಾ, ಸೊ ಆಗಿದೆ ಅನಿಸುತ್ತೆ, ಗೊತ್ತಿಲ್ಲ ನನಗೆ. ಸೊ ಇವತ್ತು ನಾನು ಹೇಳಿದೆ ಮಾಡಿಕೊಡು ಮಾಡಿಕೊಡು, ಹೇಗಾದರೂ ಪರವಾಗಿಲ್ಲ ಮಾಡಿಕೊಡು ಅಂತ. ಕೊಡ್ತೇನೆ, ಅರ್ಜೆಂಟ್ ಬೇಡ ಹಾಗೆ ಹೀಗೆ ಅಂತಲೇ ಹೇಳಿದ್ಲು. ಬಟ್ ನಾನು ಇವತ್ತು ಫೋರ್ಸ್ ಮಾಡಿದ್ದಕ್ಕೆ ಮಾಡಿ ತಂದಿದ್ದಾಳೆ. ಆ್ಯಂಡ್ ಫಸ್ಟ್ ಟೈಮ್ ನಾನು Pasta ನನ್ನ ಲೈಫಲ್ಲಿ ತಿಂತಿರೋದು. ಅದು ಹೇಗಿರುತ್ತೆ, ಅವಳು ಹೇಗೆ ಮಾಡಿದಾಳೆ ಅಂತ ಗೊತ್ತಿಲ್ಲ, ಬಟ್ Pasta ಹೇಗಿರುತ್ತೆ ಅಂತಲೂ ಗೊತ್ತಿಲ್ಲ ನನಗೆ. ಸೊ ಟೇಸ್ಟ್ ಮಾಡ್ತೇನೆ. ಗುಂಡು ಕೂಡಿದ್ದಾಳೆ, ಮಾಡಿ ತೊಗೊಂಡು ಬಂದು ನೋಡಿ ಬಿಸಿ ಬಿಸಿ. ಹೈ ಮಾಡು. <laughs> ಸೊ ಟೇಸ್ಟ್ ಮಾಡುವ, ಅದಕ್ಕೆ ನಾನು ವ್ಲಾಗ್ ಮಾಡುವ ಅಂತೇಳಿ ಇವತ್ತಿಂದ ವ್ಲಾಗ್ ಶುರು ಮಾಡಿದ್ದೇನೆ ಈವ್ನಿಂಗಿಂದ. ಅವಳು ಆಲ್ರೆಡಿ ಟೇಸ್ಟ್ ಮಾಡ್ತಾಳೆ. ನಂದು ಸ್ಪೂನ್ ಎಲ್ಲಿದೆ?
ಒಂದೇ ಇದ್ದದ್ದು.
ಒಂದೇ ಸ್ಪೂನ್ ತೊಗೊಂಡು ಬಂದಾಳೆ ಗೈಸ್. ಇದೇ ಎರಡು ಸ್ಪೂನ್, ಅವಳಿಗೆ ಸಿಗಲಿಲ್ಲ. ಸೊ ಇವಾಗಷ್ಟೇ ಸ್ನಾನ ಮಾಡಿ ಬಂದು ಕೂತ್ಕೊಂಡಿದ್ದಷ್ಟೇ ಗೈಸ್, ಅಷ್ಟೊತ್ತಿಗೆ ಬಂದ್ಲಿ ಇವಳು. ಜಸ್ಟ್ ಸ್ನಾನ ಮಾಡಿ ಬಂದು ಯಾ ಕೂತಿದ್ದೆ.
ನಿಮಗೆ ಕ್ಯಾಪ್ಸಿಕಮ್ ಇಷ್ಟ ಇಲ್ಲ.
ಕ್ಯಾಪ್ಸಿಕಮ್ ಇತ್ತಲ್ಲ,
ಹ್ಞೂ ದೆತ್ತೊಂಬತ್ತೇನೆ ನಿಮಗೆ ಔಷಧಿ.
ಸೊ ಸ್ಮೆಲ್ ಒಳ್ಳೇದಿದೆ ಗೈಸ್, ಗೊತ್ತಿಲ್ಲ ಒಂಥರ ಈ ರೋಡ್ ಸೈಡೆಲ್ಲ ಬರುತ್ತಲ್ಲ ಪರಿಮಳ, ಆ ಥರ ಇದೆ. ಸೊ ನೋಡುವ, ಟೇಸ್ಟ್ ಮಾಡಿ ಹೇಳ್ತೇನೆ. ಓಕೆ, ಸೊ ಅವಳು ಇವಾಗ ಟೇಸ್ಟ್ ಮಾಡ್ತಿದ್ದಾಳೆ ನೋಡಿ, ಆ್ಯಂಡ್ ತೋರಿಸ್ತೇನೆ ನಾನು ಹೇಗಿದೆ ಅಂತೇಳಿ. ಓಕೆ ಗೈಸ್, ನೋಡಿ Pasta ನಂಗೆ ಇಷ್ಟ ಹಾಕಿದ್ದಾಳೆ, ಅವಳು ನೋಡಿ ಅದರಲ್ಲಿ ಫುಲ್ ಇಟ್ಕೊಂಡಿದ್ದಾಳೆ ಗೈಸ್. ಈ ಥರನೂ ಇದ್ದಾರಾ? ಅವಳು ತಿಂತಿದ್ದಾಳೆ. ಹೇಗಾಗಿದೆ? ಹಾಂ, ಅವಳದು ಅವಳದು ಫೇವ್ರೆಟ್ ಅಂತೆ ಗೈಸ್.
ನಂದು ಫೇವ್ರೆಟ್, ಫೇವ್ರೆಟ್ ಅಲ್ಲಿ ಫೇವ್ರೆಟ್.
ಚೆಂದಾಗಿದೆ ಅಂತ ಅವಳು ಹೇಳ್ತಾಳೆ. ಸೊ ನೋಡೋಣ, ನಾನು ಟೇಸ್ಟ್ ಮಾಡಿ ನೋಡ್ತೇನೆ ಆಯಿತಾ. ವೆಯ್ಟ್, ಸ್ಪೂನ್ ಕೊಡು ಗೈಸ್. ನೋಡಿ ಟೇಸ್ಟ್ ಮಾಡ್ತಿದ್ದೇನೆ ಫಸ್ಟ್ ಟೈಮ್. ಹೇಗಿರುತ್ತೆ ಅದು ನೋಡ್ಲಿಕ್ಕೆ ಒಂಥರ ಇದೆ. ಮಿಕ್ಸ್ ಮಾಡಬೇಕಾ?
ಹ್ಞೂ
ಓಕೆ, ಮಿಕ್ಸ್ ಮಾಡ್ತೀನಿ. ಎಗ್ ಹಾಕಿದ್ದಾಳೆ ಗೈಸ್, ನೋಡಿ ಎಗ್ ಹಾಕಿದ್ದಾಳೆ, ಕ್ಯಾಪ್ಸಿಕಮ್ ಎಲ್ಲ ಹಾಕಿದ್ದಾಳೆ. So let's try.
Reaction
Seriously ಚಂದ ಇದೆ ಅದು. ಹ್ಞೂ, ಒಳ್ಳೆ ಎಡ್ಡುಂಡುದಿ.
ಎಡ್ಡೆಂಡ ಎನ್ನ ಫಸ್ಟ್ ರಿಯಾಕ್ಷನ್ ಇಂಚ ಇಜ್ಜಾಂಡು.
ಹ್ಞೂ, ಸಖತ್ತಾಗಿದೆ ಗೈಸ್, ತಿನ್ಬೋದು. ನಾನು ಒಂಥರ ಇರುತ್ತೆ ಅಂತ ಅಂದ್ಕೊಂಡೆ. Very tasty, super.
ಮಾಡಿದ್ಯಾರಲ್ಲಿ ಗುಂಡು.
Congratulation. ಚೆನ್ನಾಗಿದೆ ಗೈಸ್, ಸೀರಿಯಸ್ಲಿ ತಿನ್ಬೋದು. ಇದರಲ್ಲಿ ಇವಳಿಗೆ ಟೆನ್ನಲ್ಲಿ ಮಾರ್ಕ್ಸ್ ಎಷ್ಟು ಗೊತ್ತಾ? ಏಯ್ಟ್ ಪಾಯಿಂಟ್ ಫೈವ್ ಗೈಸ್, ಚೆಂದಾಗಿದೆ. ಅದು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಇವತ್ತು ಮಾಡಿ ತಂದು, ಇಲ್ದಿದ್ರೆ ಮಾಡಿ ಕೊಡ್ತೇನೆ ಕೊಡ್ತೇನೆ ಅಂತೇಳಿ ಎಲ್ಲ ಇಟ್ಟಿದ್ದಾಳೆ.
Nice nice. Brother ಇಲ್ಲದೆ ಬೋರ್ ಬೋರ್ ಆಗ್ತಿದೆ ಗೈಸ್. ಅವತ್ತು ಫುಲ್ ಡೇ ಮಳೆ ಇತ್ತು. ಹಾಗಾಗಿ ನಮ್ಮದು ಹಳೆ ಮನೆ ಇದೆ ಅಲ್ಲ, ಅದು ಅದಿತ್ತಲ್ಲ ಬೂರ್ಲು ತೀರ್ತು.
ಕಡುಬುಂಡ.
ಹ್ಞೂ ಈ ಸೈಡ್ದೊಂದು ಜೋರಿದುಂಡು ಅಬ್ಬ ಸಾದಿ ಪೋಪುನಲ್ಪ ಬೊಕ್ಕ ಫುಲ್ ಮಿಡ್ಲ್ ಹಿಡ್ದು ಬೂರ್ಲು. ಅದೇನಾಗಿದೆ ಅಂದರೆ ಗೈಸ್, ಅರ್ಧ ಬಿದ್ದಿತ್ತಲ್ವ, ಫುಲ್ ಬಿದ್ದೋಗಿದೆ. ಆ್ಯಂಡ್ ಇವಾಗ ಜಸ್ಟ್ ಈವ್ನಿಂಗ್ ನಾನು ಫ್ರೆಶ್ ಅಪ್ ಆಗಿ ಒಳಗಡೆ ರೂಮ್ ಒಳಗಡೆ ಎಂಟ್ರಿ ಆದಾಗ ಬಿತ್ತದು. ನಾಳೆ ಮಾರ್ನಿಂಗ್ ತೋರಿಸ್ತೇನೆ. ಆ್ಯಂಡ್ ಒಂದು ಮೂರು ಪಾರ್ಸೆಲ್ ಕೂಡ ಬಂದಿದೆ, ಅದನ್ನ ಕೂಡ ಓಪನ್ ಮಾಡಿದ್ದೇನೆ. ಬಟ್ ಅದು ಪ್ರಾಡಕ್ಟ್ ಅನ್ಬಾಕ್ಸ್ ಮಾಡಿರಲಿಲ್ಲ, ನಿಮಗೆ ತೋರಿಸುವ ಅಂತೇಳಿ. ಸೊ ನಾಳೆ ನಾನು ಅದನ್ನ ತೋರಿಸ್ತೇನೆ, ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಓಕೆ, ಇದನ್ನ ಇವಾಗ ತಿಂದು ಹಸಿವಾದರೆ ಮಾತ್ರ ಊಟ ಮಾಡೋದು, ಒಂದು ಎಂಟುವರೆಗೆಲ್ಲ ಹಸಿವಾದರೆ ಮಾತ್ರ ಊಟ ಮಾಡೋದು. ಇವಾಗ ಸೆವೆನ್ ಓ ಕ್ಲಾಕ್ ಆಯ್ತಲ್ಲ. ಬ್ರದರಿಗೆ ಒಂದು ಕಾಲ್ ಮಾಡಬೇಕು, ಏನು ಮಾಡ್ತಿದ್ದಾನೆ ಅಂತ ನೋಡಬೇಕು. ಆ್ಯಂಡ್ ಅಷ್ಟೇ ಗೈಸ್, ನಾಳೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Okay, bye, good night, take care, love you. ನಾಳೆ ಸಿಗ್ತೀನಿ, ಬಾಯ್ ಬಾಯ್.
ಬಾಯ್.
ಇವಳಿನ್ನೂ ಫ್ರೆಶ್ ಅಪ್ ಆಗಿಲ್ಲ ಗೈಸ್, ಫ್ರೆಶ್ ಅಪ್ ಆಗಿ ಬರ್ತಾಳೆ ಇಲ್ಲೇ ಮಲ್ಕೊಳ್ಳಿಕ್ಕೆ. ಬರ್ತೀಯಲ್ಲ,
ಹೌದು.
ಬರ್ತಾಳೆ ಗೈಸ್. ಓಕೆ, ನಾಳೆ ಸಿಗ್ತೀನಿ, bye guys. Good morning, welcome back to my channel. ಹಾಂ, ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ಮಂಗಳವಾರ ಮೂರನೇ ತಾರೀಕು ಆ್ಯಂಡ್ ಟೈಮ್ ಆಗಿದೆ ಒಂಬತ್ತು ಗಂಟೆ. ಸೊ ಅಮ್ಮ ಕೆಲಸಕ್ಕೆ ಹೋದರು, ನಾನು ಎದ್ದು ಫ್ರೆಶ್ ಅಪ್ ಆಗಿ ಟೀ ತಗೊಂಡು ಬಂದು ಮುಂದೆ ಇಟ್ಟಿದ್ದೇನೆ. ಅಮ್ಮ ಬ್ರೇಕ್ಫಾಸ್ಟಿಗೆ ದೋಸೆ ಮಾಡಿದ್ದಾರೆ ಗೈಸ್. ಗುಂಡು ಆಲ್ರೆಡಿ ಎದ್ದು ಹೋಗಿದ್ದಾಳೆ, ಬೇಗ ಹೋಗಿದ್ದಾಳೆ ಇವತ್ತು. ಅರೌಂಡ್ ಸೆವೆನ್ ಓ ಕ್ಲಾಕಿಗೆಲ್ಲ ಎದ್ದು ಹೋಗಿದ್ದಾಳೆ, ಅದೇ ಬೇಗ. ಸೊ ಮತ್ತೆ ಬರ್ಬೋದು ಅವಳು. ಆ್ಯಂಡ್ ನೈಟಿದ್ದು ಎಗ್ಗಿದ್ದು ಕರಿ ಇತ್ತು ಗೈಸ್, ನಿನ್ನೆ ನಾನೇ ಮಾಡಿದ್ದು, ಅದು ಸ್ವಲ್ಪ ಇದೆ, ಅದನ್ನ ಹಾಕ್ಕೊಂಡು ಬಂದೆ. ಮತ್ತು ಒಂದು ಐದಾರು ನೀರು ದೋಸೆ ಹಾಕ್ಕೊಂಡು ಬಂದಿದ್ದೇನೆ. ಸೊ ಬ್ರೇಕ್ಫಾಸ್ಟ್ ಮಾಡಿ ನಾನು ಆಮೇಲೆ ಸಿಗ್ತೀನಿ ನಿಮಗೆ. ಆ್ಯಂಡ್ ನೆನ್ನೆದು ಪ್ರಾಡಕ್ಟ್ ತೋರಿಸ್ತೇನೆ, ಏನು ಪ್ರಾಡಕ್ಟ್ ಆರ್ಡ್ರ್ ಮಾಡಿದ್ದೆ, ಏನು ಬಂದಿದೆ ಅಂತೇಳಿ, ಹೇಗಿದೆ ಅಂತೇಳಿ ತೋರಿಸ್ತೇನೆ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತೇನೆ. ಓಕೆ, ಸಿ ಎಗ್ ಕರಿ, ಎಗ್ಗಿಲ್ಲ ಗೈಸ್, ಒಂದು ಆರು ದೋಸೆ ಹಾಕ್ಕೊಂಡು ಬಂದೆ, ನೀರು dosa, black tea. So breakfast ಮಾಡಿ ಆಮೇಲೆ ಸಿಗ್ತೇನೆ. ಓಕೆ ನಿಮಗೆ, ಬಾಯ್. ನೋಡಿ ಗೈಸ್, ಸೋಫಾದಲ್ಲಿ ಬಂದು ಆರಾಮ್ಸೆ ಮಲ್ಕೊಂಡಿದೆ ನಂದು ಚಿನುಮ. ಕೈ ಕೊಡು, ಕೈ ಕೊಡು ಚಿನುಮ, ಕೈ ಕೊಡು, ಕೈ ಕೊಡು. ಹ್ಞೂ ಎದ್ದು ಕೂತ್ಕೊಂಡಾಗ ಚಂದ ಮಾಡಿ ಕೊಡ್ತದೆ ಗೈಸ್. ಓಕೆ, ತಾಚಿ ಮಾಡು. ನಿನ್ನೆ ಬಂದಿರೋದು ಗೈಸ್ ಅಮೆಝಾನಿಂದ, ಹೇಳ್ದೆ ಅಲ್ಲ, ಇದು ಜಸ್ಟ್ ಓಪನ್ ಮಾಡಿದ್ದೇನೆ ಬಾಕ್ಸ್ ಅಷ್ಟೇ. ಆ್ಯಂಡ್ ಇದನ್ನೆಲ್ಲ ಪ್ರಾಡಕ್ಟ್ ಓಪನ್ ಮಾಡಿಲ್ಲ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು ಗೈಸ್. ಆ್ಯಂಡ್ ಇವಾಗ ಇದನ್ನ ಟ್ರೈ ಮಾಡು ಅಂತ ಅಂದ್ಕೊಂಡಿದ್ದೇನೆ. ಸೊ ಇದು ಫಸ್ಟ್ ಟೈಮ್ ನಾನು ಕಾಜಲ್ ಟ್ರೈ ಮಾಡ್ತಿರೋದು.
ರೆನೆ ಅವ್ರದ್ದು midnight cool kajal guys, waterproof ಇದೆ. ಸೊ ಅದಕ್ಕೆ ಪರ್ಚೇಸ್ ಮಾಡಿದೆ ನಾನು. ಇದರ ಅಮೌಂಟ್ ಬಂದುಬಿಟ್ಟು ಫೋರ್ ಫಿಫ್ಟಿ ಗೈಸ್ ಅಮೌಂಟ್ ಇದ್ರದ್ದು. ಕಾಣಿಸ್ತಿಲ್ಲ ಅನಿಸುತ್ತೆ, ಆಮೇಲೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೇನೆ. ಓಕೆ, ಓ ಗಾಡ್, ಇದರಲ್ಲಿ ಶಾರ್ಪ್ನರ್ ಕೂಡ ಅವರೇ ಕೊಟ್ಟಿರ್ತಾರೆ ಗೈಸ್. ಯಾ ಸಿ, ಶಾರ್ಪ್ನರ್ ಕೂಡ ಅವರೇ ಕೊಟ್ಟಿದ್ದಾರೆ. So let us try guys. ನಾನು ಇಲ್ಲಿ ಕನ್ನಡಿ ನೋಡ್ಕೊಂಡು ಹಾಕ್ತೇನೆ ಆಯಿತಾ ಗೈಸ್. ಸೊ ನಾನು ಲೈಟಾಗಿ ಹಾಕ್ಕೊಂಡೆ. ಹೆಚ್ಚಿನವ್ರು ಮಾತಾಡ್ತಾ ಇದ್ದಾರೆ ಗೈಸ್, ಅಲ್ಲಿ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೇಳಿಸ್ತಿದೆಯಾ? ಸೊ ಸ್ವಲ್ಪ ಕಟ್ಟಾಯಿತು, ಸ್ವಲ್ಪ ಕಟ್ಟಾಯ್ತು ನೋಡಿ. ಯಾವ ಸಿ ಗೊತ್ತಾಗ್ತಿದೆಯಾ ಗೈಸ್ ಹಾಕಿರೋದು? ಸೊ ತುಂಬ ಲೈಟಾಗಿ ಹಾಕಿದ್ದೇನೆ ನಾನು, ಸ್ವಲ್ಪ ಡಾರ್ಕ್ ಆಗಿ ಗೊತ್ತಡಿ. ಯಾ ಇದು ಸ್ವಲ್ಪ ಶಾರ್ಪ್ ಮಾಡಬೇಕು ಗೈಸ್, ಆಗ ಚಂದ ಬರ್ತದೇನೋ. ಸೊ ಹಾಕ್ತೆ, ವಾಟರ್ ಪ್ರೂಫ್ ಅಂತಿದೆ, ನೋಡುವ ಗೊತ್ತಾಗುತ್ತಲ್ಲ. ಲೈಟಾಗಿ ಹಾಕ್ತೆ, ಬೇಕಿದ್ರೆ ನಿಮಗೆ ಡಾರ್ಕಾಗಿ ಹಾಕ್ಬೋದು. ಆ್ಯಂಡ್ ಕೆಳಗಡೆ ಸ್ಮಜ್ ಕೂಡ ಮಾಡ್ಬೋದು ಗೈಸ್, ಇಲ್ಲಿ ಸ್ಮಜ್ ಕೂಡ ಮಾಡ್ಬೋದು, ಇಲ್ಲಿ ಕೂಡ ಹಾಕ್ಬೋದು. ಸೊ ಇಲ್ಲೆಲ್ಲಿ ಇಲ್ಲೆಲ್ಲ ಹಾಕುವ ನನಗೆ ಅಭ್ಯಾಸನೇ ಇಲ್ಲ, ಇದುವರೆಗೆ ಹಾಕಿಲ್ಲ ನಾನು, ಮದುವೆಗೂ ಹಾಕಿಲ್ಲ, ಐಲೈನರ್ ಆಗಲಿ ಏನೂ ಹಾಕಿಲ್ಲ ನಾನು, ನಂಗೆ ಅದು ಇಷ್ಟನೇ ಆಗಲ್ಲ. ಸೊ ಇಲ್ಲೊಂದು ಕಾಜಲ್ ಮಾತ್ರ ಇಷ್ಟ ಆಗೋದು. ನೋಡ ಹೇಗಿದೆ ಅಂತಿದ್ದು. ಆ್ಯಂಡ್ ನೆಕ್ಸ್ಟ್ ಒನ್ ಮೇಬಿಲಿನ್ ಇದು ಮಸ್ಕಾರ ಗೈಸ್, ವಾಟರ್ ಪ್ರೂಫ್ ಇದು ಕೂಡ. ಸೊ ಓಪನ್ ಮಾಡುವ.
ಈ ಅಜ್ಜಿನವ್ರು ಮಾತಾಡ್ತಿದ್ದಾರೆ ಗೈಸ್, ಬ್ಯಾಕ್ಗ್ರೌಂಡ್ ವಾಯ್ಸ್ ಇಗ್ನೋರ್ ಮಾಡಿ ಆಯಿತಾ. ಆ್ಯಂಡ್ ಇದ್ರದ್ದು ಅಮೌಂಟ್ ಬಂದುಬಿಟ್ಟು four twenty nine guys. Try ಮಾಡು. ಇದೊಂದಿತ್ತು, ಯಾರೋ ತೇಪ್ ಇಟ್ಟಿದ್ದಾರೆ, ಅಂದರೆ ಕದ್ಕೊಂಡು ಬಿಟ್ಟಿದ್ದಾರೆ ಯಾರು. ನನ್ನ ಮೇಕಪ್ ಇದರಿಂದ ಯಾರೋ ಕದ್ದಿದ್ದಾರೆ, ಯಾರು ಅಂತ ಗೊತ್ತಿಲ್ಲ. ಸಿ ಎಕ್ಸ್ಟ್ರಾಸ್ನ ಸ್ವಲ್ಪ ತಗೊಂಡು ಮುಖ ಯಾವ ರೀತಿ ಕಾಣ್ತಿದೆಯೋ ಗೊತ್ತಾಗ್ತಿದೆಯಾ? ಡಿಫ್ರೆನ್ಸ್ ಗೊತ್ತಾಗ್ತಿದೆಯಾ ಗೈಸ್ ಇದಕ್ಕೂ ಇದಕ್ಕೂ? ಸೊ ಇದಕ್ಕೂ ಹಾಕುವ. ಓಕೆ, ಎಸ್. ಸೊ ಸ್ವಲ್ಪ ಸೆಟ್ ಆಗಲಿಕ್ಕೆ ಬಿಡಬೇಕದು. ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿಲ್ಲ ಅನಿಸುತ್ತೆ. ಸೊ this is one, ಇವಾಗ ನಾನು ಯೂಸ್ ಮಾಡ್ತಿರೋ ಶೇಡ್ ಇದು ಲ್ಯಾಕ್ಮಿದು ಶೇಡ್ ಬಂದುಬಿಟ್ಟು ವೈನ್ ಟಚ್ ಅಂತೇಳಿ ಟ್ವೆಂಟಿ ನೈನ್. ಇದ್ರ ಪ್ರೈಸ್ ಬಂದುಬಿಟ್ಟು three double nine guys. So ತೋರಿಸ್ತೇನೆ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲೆಲ್ಲ ಆಯಿತಾ. ಸೊ ಇದು ಮುಗ್ದಿತ್ತು ಗೈಸ್ ನಂದು ಈ ಶೇಡು, ಅದಕ್ಕೆ ತರಿಸಿದ್ದೀನಿ. ಪರಿಮಳ ಒಂಥರ ಚಾಕ್ಲೇಟ್ ಚಾಕ್ಲೇಟ್ ಥರ ಗೈಸ್, ಇದು ಸಖತ್ ಪರಿಮಳ ಇದೆ. ನಾನು ಇಲ್ಲಿ ನೋಡ್ತೇನೆ ಆಯಿತಾ ಕ್ಯಾಮ್ರಾ, don't mind. So ಇವಾಗ ಲೈಕ್ ಒಂದು ಸರಿ ಮಾತ್ರ ನಾನು ಡಿಪ್ ಮಾಡಿ ಹಾಕಿದ್ದೀನಿ ಗೈಸ್. ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಡಾರ್ಕಲ್ಲಿ ಬೇಕಿದ್ದರೆ ಇನ್ನೊಂದೆರಡು ಸರಿ ಎಂತ ಅಪ್ಲೈ ಮಾಡ್ಕೋಬಹುದು. ಸೊ ಅಂದಿದ್ದು ಇವಾಗ ಕರೆಂಟ್ ಫೇವ್ರೇಟ್ ಶೇಡ್ ಇದೆ ಗೈಸ್ ಲ್ಯಾಕ್ಮಿದು. Waterproof ಅಂತ ಹೇಳಿದ್ದಾರೆ. ಲೈಕ್ ಎಷ್ಟು ಅವರ್ಸ್ ಗೊತ್ತಾ? ಮ್ಯಾಟ್ ಗೈಸ್ ಇದು.
ಎಷ್ಟು ಅವರ್ ಅಂತ ಇದರಲ್ಲಿಲ್ಲ. ಸೊ ಏನು ತಿನ್ನದಿದ್ದರೆ ಇರುತ್ತೆ ಸಂಜೆ ತನಕನೂ, ತಿಂದರೆ ಅದರೊಟ್ಟಿಗೆ ಹೋಗುತ್ತೆ, ಸ್ವಲ್ಪ ಸ್ವಲ್ಪ ಇರುತ್ತೆ ಅಷ್ಟೇ. ಸೊ ಇದು ನಂದು ಲಿಪ್ ಶೇಡೇ ಗೈಸ್. ಇದು ನನ್ನ ಸ್ಕಿನ್ಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ಲೈಕ್ ನನಗೇನಂದರೆ ಓವರಾಗಿ ಅನಿಸ್ಬಾರ್ದು, ಸೆಟಲ್ ಆಗಿರಬೇಕು. ಸೊ ಇದಿವಾಗ ಇಷ್ಟ ಆಗಿದೆ ನನಗೆ ಈ ಶೇಡ. ಸೊ ಇನ್ನೂ ಡಾರ್ಕ್ ಬೇಕಿದ್ದರೆ ಎರಡು ಮೂರು ಸರಿ ಅಪ್ಲೈ ಮಾಡ್ಕೋಬೋದು ಅಷ್ಟೇ ಗೈಸ್. ಇದೊಂದು kajal, waterproof, mascara, lipstick ಇಷ್ಟು ಮೂರು ಮುಗ್ದೋಗಿತ್ತು ನನಗೆ. ಆ್ಯಂಡ್ ನಾನು ಹೊರಗಡೆ ಹೋಗಬೇಕಾದ್ರೆ ಯೂಸ್ ಮಾಡೋದು ಇದು ಮೂರು ಪ್ರಾಡಕ್ಟ್ ಮಾತ್ರ, ನಾನು ಮಿಕ್ಕಿದೇನು ಯೂಸ್ ಮಾಡಲ್ಲ. ಏನಾದರೂ ಫಂಕ್ಷನ್ಸ್ ಇದ್ದರೆ ಲೈಟಾಗಿ ಮೇಕಪ್ ಮಾಡ್ಕೋತೇನೆ ಅಷ್ಟೇ. ಸೊ ಅಷ್ಟೇ ಗೈಸ್. ಇವಾಗ ಬ್ಯಾಕ್ ಕ್ಯಾಮ್ರಾದಲ್ಲಿ ಅಮೌಂಟ್ ತೋರಿಸ್ತೇನೆ ಅಂತ ಹೇಳಿದೆ ನಾನು. ಸೊ ಯಾ, ಸೆಕೆ ಆಗ್ತಿದೆ, ಮಳೆ ಬರ್ತಿದೆ. ಗೊತ್ತಾಗ್ತಿದೆಯಾ ಮಸ್ಕಾರ ಹಾಕಿದ್ದಾನೆ ಅಂತೇಳಿ? ಓಕೆ ಫೈನ್, ನಾನಿವಾಗ ಬ್ಯಾಕ್ ಕ್ಯಾಮ್ರಾದಲ್ಲಿ ನಿಮ್ಗೆ ತೋರಿಸ್ತೇನೆ. ಓಕೆ, ಶಾರ್ಪ್ನರ್ ಒಂದಿದೆ ಗೈಸ್. ಸೊ ಇದ್ರ ಪ್ರೈಸ್ ಬಂದುಬಿಟ್ಟು ಆಲ್ರೆಡಿ ಹೇಳಿದೆ, ಬಟ್ ನಿಮ್ಗೆ ತೋರಿಸ್ಬೇಕಲ್ಲ, ಫೋರ್ ಫಿಫ್ಟಿ. ಸೊ ಇದ್ರ ಪ್ರೈಸು. ಆ್ಯಂಡ್ ಮಸ್ಕಾರ ಪ್ರೈಸ್ ಇದು ಮೇಬೆಲಿನ್ Waterproof ಗೈಸ್. ಇದರದ್ದು ಪ್ರೈಸು ಅದು ತೆಗ್ದಲ್ಲ, ಕವರ್ ತೆಗ್ದಲ್ಲ, four twenty nine guys. And Lakme, wait, see Lakme matte lipstick guys, shade wine touch twenty nine. And ಇದರ ಪ್ರೈಸ್ ಬಂದ್ಬಿಟ್ಟು ಎಲ್ಲಿದೆ, three double nine, four hundred rupees guys. So ಇದು ಲೈಕ್ ನೀವು ಎರಡು ಮೂರು ಸರಿ ಅಪ್ಲೈ ಮಾಡಿದರೆ ಇನ್ನೂ ಡಾರ್ಕಾಗಿ ಬರುತ್ತೆ. ಸೊ ನನಗೆ ಸಿಂಗಲ್ ಒಂದು ಸರಿ ಅಂತ ಅಪ್ಲೈ ಮಾಡಿದ್ರೇ ಸಾಕಾಗುತ್ತೆ, because ನನಗೆ ಲಿಪ್ಸ್ಟಿಕ್ ಹಾಕಿದ ಥರನೂ ಕಾಣಿಸ್ಬಾರ್ದು, ಹಾಕ್ದೆ ಇರೋ ಥರನೂ ಕಾಣಿಸ್ಬಾರ್ದು, ಲೈಟಾಗಿರಬೇಕು. ಸೊ ಹಾಗಾಗಿ ಆ್ಯಂಡ್ ಇದು ಮೂರು ಐಟಮ್ಸ್ ಇರಲಿಲ್ಲ ಗೈಸ್, ಮುಗ್ದಿತ್ತು, ಹಾಗಾಗಿ ತೊಗೊಂಡೆ. ಚೆನ್ನಾಗಿದೆ, ನಾನು ಇಲ್ಲಿ ಅಪ್ಲೈ ಮಾಡಿದ್ದೇನೆ. ಸೊ ನೋಡ್ತೇನೆ ಇವಾಗ ಸ್ಮಜ್ ಪ್ರೂಫಾ ಅಂತೇಳಿ. ವೆಯ್ಟ್ ಗೈಸ್, ಇದು ಕಾಜಲು ಸ್ಮಜ್ ಪ್ರೂಫ್ ಇದೆ, ವಾಟರ್ ಪ್ರೂಫ್ ಕೂಡ ಇದೆ. ನಾನು ಟೆಸ್ಟ್ ಮಾಡಿ ನೋಡಿದೆ. ಆ್ಯಂಡ್ ಗುಂಡು ಬಂದಮೇಲೆ ಆಮೇಲೆ ತೋರಿಸ್ತೇನೆ ನಿಮಗೆ. ಇವಾಗ ಕೈಗೆ ಅಪ್ಲೈ ಮಾಡಿದ್ದೇನೆ ಅಷ್ಟೇ. ಕರೆಕ್ಟಾಗಿ ನಿಮ್ಗೆ ತೋರ್ಸೋಕ್ಕಾಗ್ತಿಲ್ಲ because ನಾನೇ ವೀಡಿಯೋ ಮಾಡ್ತಿರೋದ್ರಿಂದ. ಸೊ ಗುಂಡು ಬಂದಮೇಲೆ ಆಮೇಲೆ ಅವಳಿಗೆ ಅಪ್ಲೈ ಮಾಡಿ ತೋರಿಸ್ತೇನೆ. ಓಕೆ, ಕೈಗೆ. ಗೈಸ್, ನೆನ್ನೆ ಹೇಳಿದೆ ಅಲ್ಲ ನಾನು ನಮ್ಮದು ಹಳೆ ಮನೆ ಬಿದ್ದಿದೆ ಅಂತೇಳಿ. ಸೊ ನೋ ಕಾಣ್ತಿದೆಯಾ, ಮಿಡಲ್ ಪೋರ್ಷನ್ ಬಿದ್ದಿದೆ, ಈ ಕಡೆ ಸ್ವಲ್ಪ ಇದೆ ಬೀಳಕ್ಕೆ ಇನ್ನು ಗೋಡೆ, ಈ ಸೈಡಲ್ಲಿ ಸ್ವಲ್ಪ ಇದೆ ನೋಡಿ, ಈ ಸೈಡಲ್ಲಿ ಸ್ವಲ್ಪ ಇದೆ. ಆ್ಯಕ್ಚುಲಿ ಇದು ಬೀಳಬೇಕಿತ್ತು ಈ ಸೈಡಿದು. ಮಕ್ಕಳೆಲ್ಲ ಈ ಕಡೆ ನಾನು ಈ ದಾರಿಯಿಂದ ಹೋಗೋದಲ್ವಾ, ಈ ದಾರಿಯಲ್ಲಿ ಹೋಗ್ತಾರೆ. ಸೊ ಹಾಗಾಗಿ ಬೀಳಬೇಕಿತ್ತು, ಒಂದು ಸ್ವಲ್ಪ ಉಳ್ಕೊಂಡಿದೆ ಅದು. ನೆನ್ನೆ ಧಾರಾಕಾರ ಮಳೆಗೆ ಬಿದ್ದಿದೆ. ಇವಾಗ ಸ್ವಲ್ಪ ಬಿಸಿಲಿದೆ.
ಸೊ ಒಂದೆರಡು ಮೂರು ಡ್ರೆಸ್ ಇದೆ ಗೈಸ್, ಅದನ್ನ ಒಣಗಲಿಕ್ಕೆ ಹಾಕಬೇಕು ಗೈಸ್. ಟೈಮ್ ಹನ್ನೊಂದು ಕಾಲಾಯಿತು ಗೈಸ್. ಸೊ ಇನ್ನೂ ಏನೂ ಆಗಿಲ್ಲ, ಲಿಪ್ಸ್ಟಿಕ್ ಆಗಲಿ ಅಥವಾ ಕಾಜಲ್ ಆಗಲಿ ನೋಡಿ ಏನೂ ಆಗಿಲ್ಲ. ಸೊ ಇಗ್ನೋರ್ ಮೈ ಎಂಥ ಪಿಂಪಲ್ ಮಾರ್ಕ್ಸ್ ಎಲ್ಲ <laughs> ತುಂಬ ಇದೆ. ಸೊ ಅದಕ್ಕೆ ನೋಡ್ಬೇಕು, ಏನಾದರೂ ಮಾಡಬೇಕು ಮಾಡಬೇಕು ಅಂತ ಅನ್ಕೋತೇನೆ, ಬಟ್ ಟೈಮೇ ಸಿಗಲಿಲ್ಲ. ಇಲ್ಲ ಎರಡು ಬಟ್ಟೆ ಇಟ್ಟಿದ್ದೇನೆ ಗೈಸ್ ನೋಡಿ, ಟೀ ಶರ್ಟು, ಅದನ್ನ ಒಣಗಲಿಕ್ಕೆ ಹಾಕು ಅಂತ. ಒಮ್ಮೆ ಬಿಸಿಲು ಬರ್ತದೆ, ಮಳೆ ಬರ್ತದೆ, ಹೇಗೆ ಒಣಗಲಿಕ್ಕೆ ಹಾಕೋದು? ಹಾಗಾಗಿ ಗೈಸ್ ಇನ್ನು ಕೂದಲಿದ್ದು ಟ್ಯಾಂಗಲೆಲ್ಲ ರಿಮೂವ್ ಮಾಡಿಲ್ಲ ಗೈಸ್, ಇನ್ನು ಮಾಡಬೇಕು. ಕೂದಲು ಸ್ವಲ್ಪ ಉದ್ದ ಬಂದಿದೆ ಗೈಸ್, ಸ್ವಲ್ಪ ಅಲ್ಲ ತುಂಬ ಉದ್ದ ಬಂದಿದೆ ನಂದು. ನೋಡುವ, ಕಟ್ ಮಾಡಿಸ್ಬೇಕು ಅಂತಿದ್ದೇನೆ, ನೋಡುವ ಎಂತ ಅಂತ. ಅಮ್ಮ ಬೈತಾರೆ, ಸ್ವಸ್ತಿಯವ್ರು ಬೈತಾರೆ, ಎಲ್ಲರೂ ಬೈತಾರೆ ಕಟ್ ಮಾಡಿಸಿದ್ರೆ. ನೋಡುವ ಏನಾಗುತ್ತೆ ಅಂತೇಳಿ. ಸೊ ನಿಜವಾಗ್ಲೂ ಗೈಸ್ ಇದು ಏನಂದರೆ Waterproof ನೋಡಿ, ಇನ್ನೂ ಹೋಗಲಿಲ್ಲ ನಂದು. ಎಂತ ಕೈಯಿದ್ದು ಕಾಜಲ್ ಹಾಕಿದ್ದೆ ಅಲ್ವಾ ನೋಡಿ, ಇನ್ನೂ ಹೋಗಲಿಲ್ಲ. ಸ್ಮರ್ಜ್ ಮಾಡಿದೆ, ವಾಟರ್ ಹಾಕಿದೆ, ಏನೂ ಆಗಿಲ್ಲ. ಸೊ ನಾನು ಬಂದ ಗುಂಡು ಬಂದಮೇಲೆ ಅವಳ ಮೇಲೆ ಲೈವ್ ಆಗಿ ತೋರಿಸ್ತೇನೆ ಟೆಸ್ಟ್ ಮಾಡಿ, ಆಯಿತಾ? ಸೊ ನಿಮಗೂ ತೊಗೋಬೋದು, ನಿಮಗೆಲ್ಲ Waterproof ಎಲ್ಲ ಇಷ್ಟ ಇದ್ದರೆ ತೊಗೋಬೋದು ಕಾಜಲೆಲ್ಲ. ಇನ್ನೆಂತ ಗೈಸ್ ಪದಾರ್ಥ ಮಧ್ಯಾಹ್ನಕ್ಕಿದೆ ಮೊಟ್ಟೆದು ಸ್ವಲ್ಪ, ಸಂಜೆಗೆ ಏನಾದರೂ ಮಾಡಬೇಕು, ಅಮ್ಮ ಕೆಲಸಕ್ಕೆ ಹೋಗಿದ್ದಾರೆ ಗೈಸ್. ಸೊ ಇನ್ನೆಂತ ಸ್ವಲ್ಪ ಬಟ್ಟೆ ಎಲ್ಲ ಮರ್ಚಿಟ್ಟೆ ನಾನು, ಎಂಥ ಕೆಲಸ ಇಲ್ಲ. ಇವತ್ತು ವ್ಲಾಗ್ ಅಪ್ಲೋಡ್ ಮಾಡ್ತೇನೆ. ಮೊನ್ನೆ ಕಿರಿಯಡಿಗೆ ಹೋಗಿದ್ದೆಲ್ಲ, ಆ ವ್ಲಾಗ್ ಅಪ್ಲೋಡ್ ಮಾಡ್ತೇನೆ ಗೈಸ್. ಚಾರ್ಜ್ ಇಲ್ಲ ಮೊಬೈಲಲ್ಲಿ, ಟೆನ್ ಪರ್ಸೆಂಟ್ ಇದೆ, ಅದನ್ನ ತೋರಿಸ್ತಿದೆ ಅದು. ಸೊ ಮೊನ್ನೆನೇ ಕಿರಿಯಡಿ ಹೋಗಿ ಬಂದ್ವಲ್ಲ ಈವ್ನಿಂಗ್, ಅವತ್ತೇ ಎಂತ ಎಡಿಟ್ ಎಲ್ಲ ಆಗಿದೆ, ತಮ್ಲೈನ್ ಎಲ್ಲ ಕ್ರಿಯೇಟ್ ಮಾಡಿ ಆಗಿದೆ. ಬಟ್ ಟೂ ಡೇಸ್ ಗ್ಯಾಪ್ ಕೊಟ್ಟು ಅಪ್ಲೋಡ್ ಮಾಡುವ ಅಂತೇಳಿ ನಾನು ಹಾಗೆ ಇಟ್ಟಿದ್ದೇನೆ ಗೈಸ್. ಇವತ್ತು ಅಪ್ಲೋಡ್ ಮಾಡ್ತೇನೆ ಸಂಜೆ. ಓಕೆ, ಎಡಿಟ್ ಎಲ್ಲ ಆಗಿದೆ, ಗುಂಡುಗೆ ಪ್ರೈಸ್ ಸಿಕ್ತು. ಸೊ ಆ್ಯಂಡ್ ನಮ್ಮದು ಗಾಂಧಿನಗರದ್ದು ಕೂಡ ಫೋರ್ಟೀನ್ ಫಿಫ್ಟೀನ್ತಿಗೆ ಗೇಮ್ಸಲ್ಲಿದೆ ಗೈಸ್, ಅಷ್ಟಮಿ ಮತ್ತು ಗಣೇಶೋತ್ಸವದ್ದು ಇನ್ವಿಟೇಷನ್ ಕೂಡ ಬಂದಿದೆ. ತುಂಬ ಗೇಮ್ಸ್ ಇದೆ. ಇಲ್ಲಿ ಯಾರು ಉಜಿರೆಯಲ್ಲಿ ನಿಯರ್ ನೀವೆಲ್ಲ ಯಾರಿದ್ದೀರಿ ನೋಡಿ, ನನ್ನ ಸಬ್ಸ್ಕ್ರೈಬರ್ಸ್ ಬರ್ಬೋದು, ಆಡ್ಬೋದು, ಪ್ರೈಸ್ ತೊಗೊಂಡು ಹೋಗ್ಬೋದು. ಸೊ ಹಾಗಾಗಿ ಉಜಿರೆ ನಿಯರ್ ಇದ್ದವರಿಗೆ, ಬೆಳ್ತಂಗಡಿ ನಿಯರ್ ಇದ್ದವರಿಗೆಲ್ಲ ಬರ್ಬೋದು. ಪ್ರೈಮರಿ ಸ್ಕೂಲಲ್ಲಿ ಗೈಸ್ ಆಗ್ತಾ ಇರೋದು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗಾಂಧಿನಗರ. ಸೊ ಕರೆಕ್ಟ್ ಉಜಿರೆಯಿಂದ ಎಷ್ಟು ಕಿಲೋಮೀಟ್ರ್ ಇದೆ ನಂಗೆ ಕರೆಕ್ಟ್ ಗೊತ್ತಿಲ್ಲ ಗೈಸ್. ನಾನು ಆಮೇಲೆ ಇನ್ವಿಟೇಷನ್ ತೋರಿಸ್ತೇನೆ ಏನೆಲ್ಲ ಗೇಮ್ಸ್ ಇದೆ ಅಂತೇಳಿ. ನಿಯರ್ ಯಾರಿದ್ದೀರಾ ಬರ್ಬೋದು ಗಾಂಧಿನಗರಕ್ಕೆ ಗೇಮ್ಸ್ ಆಡಲಿಕ್ಕೆ. ಇಂಥವರಿಗೆ ಅಂತಿಲ್ಲ, ಮುಸ್ಲಿಂ ಅವರು ಬರ್ಬೋದು, ಹಿಂದೂಗಳು ಬರ್ಬೋದು, ಕ್ರಿಶ್ಚಿಯನ್ಸ್ ಬರ್ಬೋದು, ಯಾರು ಬೇಕಿದ್ರೂ ಬರ್ಬೋದು. ಮಕ್ಕಳು, ದೊಡ್ಡವರು, ಏಜ್ ಆದವರು ಎಲ್ಲರೂ ಕೂಡ ಬರ್ಬೋದು, ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ಪಾರ್ಟಿಸಿಪೇಟ್ ಮಾಡಿ ಪ್ರೈಸ್ ತೊಗೊಂಡು ಹೋಗ್ಬೋದು ಮನೆಗೆ. ಆ್ಯಂಡ್ ಆಮೇಲೆ ತೋರಿಸ್ತೇನೆ ನಾನು ಏನೆಲ್ಲ ಗೇಮ್ ಇದೆ ಅಂತೇಳಿ. ಇವಾಗ ಸ್ವಲ್ಪ ಚಾರ್ಜ್ಗೆ ಇಡ್ತೇನೆ ಗೈಸ್. ಓಕೆ, ಚಾರ್ಜ್ ಸ್ವಲ್ಪ ಆದ ನಂತರ ಆಮೇಲೆ ಸಿಗ್ತೇನೆ ನಾನು. ಓಕೆ, ಬಾಯ್ ಗೈಸ್. ನೋಡಿ ಗುಂಡು ಬಂದ್ಲು. ನಾನು ಆಲ್ರೆಡಿ ಆಗಿ ಹೇಳ್ದಲ್ಲ ಗುಂಡು ಕೈಗೆ ಹಾಕಿ ತೋರಿಸ್ತೇನೆ ಅಂತೇಳಿ. ಓ ದೇವರೇ, ನಂದಿನ್ನೂ ಹೋಗಲಿಲ್ಲ ಗೈಸ್. ನೋಡಿ ಕೈ ಇದು ತೋರಿಸ್ತೇನೆ. ಉಜ್ಜು ಇನ್ನು ಹೋಗಲಿಲ್ಲ ಗೈಸ್ ನೋಡಿ, ವಾಟರ್ ಪ್ರೂಫ್.
ಇಷ್ಟು ಸಾಕಲ್ಲ ಅದು ನನ್ನ ಕೈಗೆ.
ಆದರೂ ನಿನ್ನ ಕೈಗೆ ಲೈವಲ್ಲಿ ತೋರಿಸ್ಬೇಕು, ಜನಗಳು ನಂಬಬೇಕಲ್ಲ. ಆ್ಯಂಡ್ ಪ್ರಮೋಷನ್ ಅಂತ ಹೇಳಿ ಅಂದ್ಕೋಬೇಡಿ ಗೈಸ್, ಪ್ರಮೋಷನ್ ಅಲ್ಲ ಇದು. ಜಸ್ಟ್ ನೀವು ಯಾರಿಗಾದರೂ Waterproof kajal apply ಮಾಡಲಿಕ್ಕಿದ್ರೆ ಇಷ್ಟ ಅಂತಿದ್ದರೆ ನೋಡಿ ಆಯಿತಾ. ನಾನು ಇವಳಕ್ಕೆ ನೋಡಿ ಲೈನ್ಸ್ ಹಾಕಿದೆ, ಕಾಣಿಸ್ತಿದೆಯಾ? ಯಾ ಕಾಣಿಸ್ತಿದೆಲ್ಲ, ಲೈನ್ಸ್ ಹಾಕಿದೆ ಗೈಸ್. ನೋಡಿ ಇವಾಗ ಸ್ಮರ್ಜ್ ಮಾಡ್ತೇನೆ ಗೈಸ್ ನಾನು. ಸಿ ಅಷ್ಟು ಸ್ಮರ್ಜ್ ಆಗಲ್ಲ, ಸ್ವಲ್ಪ ಒಂದು ಒಂದು ನಿಮಿಷ ಬಿಡಬೇಕು ಗೈಸ್, ಆಮೇಲೆ ಈ ಥರ ರಬ್ ಮಾಡಿದರೆ ಸ್ಮಜ್ ಆಗಲ್ಲ. ಸೊ ನಾನು ಆವಾಗಲೇ ಮಾಡ್ದಲ್ಲ. ವೇಟ್, ವಾಟರ್ ಹಾಕಿ ತೋರಿಸ್ತೇನೆ ಅವಳ ಕೈಗೆ. ಸೊ ವಾಟರ್ ಹಾಕ್ತಿದ್ದೇನೆ ಗೈಸ್ ಇವಾಗ. ನಾನು ಇನ್ಸ್ಟಾದಲ್ಲಿ ನೋಡಿದೆ, ಅದಕ್ಕೆ ನೋಡು ಅಂತೇಳಿ ಟ್ರೈ ಮಾಡು ಅಂತೇಳಿ ತೊಗೊಂಡದ್ದು.
ಇತ್ತೆ ಪಿದಾಯಿ ಬತ್ತಿಜೆರ್ ಈ ಕಡೆ ಇಜ್ಜೇ ಇಜ್ಜಿ ಏತ್ ನಾಯಿ ಪಾರ್ ಬನ್ನಗ.
ಉಜ್ಜು.
ಏರ್ಲಿಲ್ಲ ನಾಯಿಲ್ಲ ಬರ್ಪ.
ಏ ನಾಯಿ ಇಂಚೆ ಬಿಟ್ಟು ಉಂಟು.
ಹ್ಞೂ Waterproof guys. C and ನಂದು ಏನಾಗಲಿಲ್ಲ, ಸ್ವಲ್ಪ ಒಂದು ನಿಮಿಷ ಲೈಕ್ ಸೆಟಲ್ ಆಗಬೇಕು, ಬಿಡಬೇಕು ಅನಿಸುತ್ತೆ. ನಂದಕ್ಕೆ ನೀರಿದ್ರೆ ಹಾಕು ನೋಡು. ನೀರೇ ಇಲ್ಲ ಗೈಸ್. ಹಾಂ ಸ್ವಲ್ಪ ಇದೆ ನೋಡು ಉಜ್ಜು. Yes guys, it's a water ಉಜ್ಜೊಂದು ಉರ್ದೊಂದು ಲಾ ನಮ್ಮನೆ. Yes guys, waterproof pass ಆಯಿತು.
ಇಲ್ಲ ನೋಡಿ, ಫೇಲ್ ಆಯ್ತು.
ಅವಳದು ಆವಾಗಲೇ ಉಜ್ಜಿದ್ದು ಗೈಸ್, ಹಾಗಾಗಿ ಫೇಲ್ ಆಯ್ತಾ ಇಷ್ಟೇ. ರಿಯಲಿ ವಾಟರ್ ಪ್ರೂಫ್ ಇದು. ರೆನೆ ರೆನೆ ಅವ್ರದ್ದು ಕೋಲ್ ಕಾಜಲ್ ಪೆನ್ಸಿಲ್.
ರೆಣಿ ಅಪೂರ್ವ.
ಅದೆಲ್ಲ ಹಾಕ್ಬಾರ್ದಂತೆ, ಹಾಕ್ತಾನೆ.
ಅವು ಎಡಿಟ್ ವಾಯ್ಸ್ ಏನು.
ಸೊ ಅಮ್ಮ ಸಹ ಬಂದರು. ಗೈಸ್, ಈ ವ್ಲಾಗ್ ನಾನು ಎಂಡ್ ಮಾಡ್ತೇನೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಏರ್ ಮುಟ್ಟೆ ಬೆಳ್ತಂಗಡಿ ಗಿರಂಡ ದಿನ ಪೋತು ಬರ್ಪಿದ್ದೆ.
ನಂದು ಇನ್ನೂ ಲಿಪ್ಸ್ಟಿಕ್ ಹೋಗಲಿಲ್ಲ ಗೈಸ್, ಕಾಜಲ್ ಕೂಡ ಹೋಗಿಲ್ಲ ಆ್ಯಂಡ್ ಮಸ್ಕಾರ ಕೂಡ ನೋಡಿ ಹೋಗಿಲ್ಲ.
ಗೀತ ಬಂಟೋಲ.
ಸೊ ಯಾ ಇಷ್ಟ ಆದರೆ ತೊಗೊಳ್ಳಿ ಗೈಸ್. ನಾನು ಪ್ರಾಡಕ್ಟ್ ಇದು ನೇಮ್ ಇದರಲ್ಲಿ ಮೆನ್ಷನ್ ಮಾಡಿರ್ತೇನೆ, ಅಮೆಝಾನಿಂದ ತೊಗೊಂಡಿದ್ದು ನಾನು. ಆ್ಯಂಡ್ ಪ್ರಮೋಷನ್ ಅಂತ ಅನ್ಕೋಬೇಡಿ, ಪ್ರಮೋಷನ್ ಅಲ್ಲ, ನಾನು ನಂದು ಅಮೌಂಟಲ್ಲಿ ತೊಗೊಂಡಿದ್ದು. ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಇವತ್ತು ವ್ಲಾಗ್ ಬರುತ್ತೆ. ಕಿರಿಯಡಿದ್ದು ಹಗ್ಗ ಜಗ್ಗಾಟ ಎಳ್ದಿದ್ದಾಳಲ್ಲ ಗುಂಡು, ನೋಡಿ ಹೇಗೆ ಎಳ್ದಿದ್ದಾಳೆ ಅಂತೇಳಿ ಹಗ್ಗ ಜಗ್ಗಾಟನ. ಓಕೆನಾ? ಪ್ರೈಸ್ ಕೂಡ ಬಂದಿದೆ ಅವಳಿಗೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. Bye, take care, love you.